ನೀವ್ ಅಕಾಸ್ ಮಾಡ್ತೀನ್ ಅವ ಹಚ್ಚಿದ್ರ ಏನು ಉಲ್ಟಾ ಮಾತಾಡ್ಬೇಡ ಅನ್ಮತ್ ಮತ್ತ್ ನನ್ ಲೈಫ್ ಹಾರಾಜ್ ಮಾಡಿರ್ತಾರಣ್ಮಂತಂದ್ರೆ ಮಜ್ಜಿಂದ ನೀ ಎಲ್ಲಾ ಕೂಡ ಸುಮ್ನ ಉಳ್ದು ಬಿಟ್ಟು ಫೋನ್ ಇಲ್ಲ ಏನಿಲ್ಲ ಕೇಳ್ಮಮ್ಮ ಇಲ್ಲಿ ಹೊರಗುದಿನ ಇಷ್ಟ ಆಮೇಲೆ ಸಂಜೆ ಮಾತಾಡೋಣ ಅಂತ ಕೇಳಿಲ್ಲ ಅವ್ನಿಗೆ ಅವ ಅಪ್ಪಾಗದು ಸೋನಚಿ ಅಣ್ಣಾಗದು ಸೋನಚಿ ನಿಮ್ ಮಗಳ್ ನನ್ ಇಲ್ರಿ ನಮ್ಗ್ ಒಕ್ಕಿ ಐತಿ ಹೇಳಣ್ಣ ಹಂಗಿಂಗಂದ್ರ ಮತ್ತ್ ಇದನ್ನ ಮಾಡ್ತಾರ ನನ್ ಮರ್ಯಾದೆಲ್ಲ ತಗಿತಾರ ಮತ್ತ್ ಸೋನ್ ಆಗೋದು ಮತ್ತ್ ಅದು ಎಲ್ಲಾ ಇದ್ ಮಾಡ್ತಾರ ಅದಕ್ಕೆ ಅವ ಅಪ್ಪ ಇಲ್ರಿ ನಮ್ಗ್ ಒಕ್ಕಿತ್ತು ಒಪ್ಪೆಯಿಂದಾನೆ ಮಾಡ್ಕೊಂಡಾರವ್ರ ಅಂತ ಕೇಳಣ್ಣ ಅಲ್ಲ ಈಗ ನೀನ್ ಇಷ್ಟ ದಿನ మందిరకి మాట్లాడుకు విధానం మార్గకపోంది నిన్న కళ్ళనైతే నిన్న శుద్ధి ఏంటి తగ్గది ఆ ఇకట్టు విడా సంధి మాట్లాడుకుంటదట్ల ఇవ అపకిష్ట్ నేను ఏంది నానేది నిగ హ హ